ಪುನೀತ್ ರಾಜ್ಕುಮಾರ್ ಸರ್ ಇಲ್ಲಿ ಊಟ ಮಾಡಿ ಬೇಷ್ ಅಂದಿರೋ ಹೋಟೆಲ್ ಇದು. ಹೌದು, ನಾನಿವತ್ತು ಬಂದಿರುವಂಥದ್ದು ತಲ್ಲೂರಿನಲ್ಲಿರುವ ಹೋಟೆಲ್ ಪ್ರವಾಸಿ. ಹೋದ ತಕ್ಷಣ ನಾನಿಲ್ಲಿ ಯಾವ್ದು ಆರ್ಡರ್ ಮಾಡೋದು ಯಾವ್ದು ಬಿಡೋದಂತ ಗೊತ್ತಾಗಿಲ್ಲ, ಅಷ್ಟೊಂದು ವೆರೈಟೀಸ್ ಇತ್ತು ಇಲ್ಲಿ. ಅದರಲ್ಲೂ Chicken ಗುಲಾರಿ ಇಲ್ಲಿ ತುಂಬಾನೇ ಫೇಮಸ್, ಹಾಗೆ Chicken ಪ್ರವಾಸಿ ಸ್ಪೆಷಲ್ ಕೂಡ ತುಂಬಾನೇ ಫೇಮಸ್. ನಾನು ಕೂಡ ಅದನ್ನ ಆರ್ಡರ್ ಮಾಡ್ಕೊಂಡೆ. ಇದನ್ನ ಒಂದೊಂದಾಗಿ ಟೇಸ್ಟ್ ಮಾಡೋಣ, ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. ಸೊ ಫಸ್ಟ್ ನಾನು ಟ್ರೈ ಮಾಡಿರೋದು Chicken ಗುಲಾರಿ ಅಂತೂ 10 out of 10 ಸಖತ್ತಾಗಿ ಕ್ರಿಸ್ಪಿಯಾಗಿ ಮಾಡಿದ್ರು. ಪ್ರವಾಸಿ ಹೋಟ್ಲಿಗೆ ಬಂದ ತಕ್ಷಣ ಇಲ್ಲಿ Chicken ಸ್ಪೆಷಲ್ ತಗೊಳ್ದೇ ಇರೋಕ್ಕಾಗತ್ತಾ? ಹೌದು, ಅವ್ರದ್ದೇ ಇದು ಸಿಗ್ನೇಚರ್ ಡಿಶ್ ಆಗಿರುತ್ತೆ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸ್ಪೈಸಿಯಾಗಿ ಕ್ರಿಸ್ಪಿಯಾಗಿ, ಅದ್ರ ಜೊತೆಗೆ ಇಲ್ಲಿರುವಂತಹ ಗೋಡಂಬಿ ಕ್ರಂಚ್ ಅಂತೂ ಆಹಾ ಹೇಳೋದೇ ಬೇಡ. ಸೊ ನೀವೇನಾದ್ರೂ ಪ್ರವಾಸಿ ಹೋದ್ರೆ ಇದ್ರನ್ನ ಮಸ್ಟ್ ಟ್ರೈ ಅಂತಾನೆ ಹೇಳ್ಬೋದು. ಇನ್ನು Kundapura ದವರೇ ಹಾಗೆ ಕಣಿ, ಎಷ್ಟೇ Chicken ಐಟಮ್ ತಿಂದ್ರೂ ಲಾಸ್ಟಿಗೆ ಮೀನ್ ಟೇಸ್ಟ್ ಮಾಡದಿದ್ರೆ ಅದು ಊಟ ಊಟನೇ ಅಲ್ಲ ಅನ್ಸುತ್ತೆ. ಅದಕ್ಕೆ ನಾನು ತಗೊಂಡಿರೋದು ಹೊಳಿಬೈಗಿ ಫ್ರೈ. ಆಹಾ, ಇದು ಕೂಡ ತುಂಬಾನೇ ಟೇಸ್ಟ್ ಆಗಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಸೊ ಇದನ್ನಂತೂ ಇಡೀ ತಿಂದೆ ಮುಗಿಸ್ದೆ. ಪುನೀತ್ ರಾಜ್ಕುಮಾರ್ ಸರ್ ತರನೇ ಇಲ್ಲಿ ಅನೇಕ ಸೆಲೆಬ್ರಿಟೀಸ್ಗಳು ಊಟ ಮಾಡಿ ಹೋಯ್ರಮ್ರ. ಹಂಗಾದ್ರೆ ಇಲ್ಲಿ ಅಂತ ಸ್ಪೆಷಲ್ ಅಂತ ಇತ್ತ ಕೇಂದ್ರ ಅವ್ರದ್ದು ಕಾಣೆ ಮೀನ್ ಸಾರು ತುಂಬಾನೇ ಸ್ಪೆಷಲ್ ಅಂತೆ. ಕೇಳ್ದಳಿಗೆ ಅಷ್ಟೇ ಅಂತ ಅನ್ಸ್ಲಿಲ್ಲ, ತಿಂದಾದ್ರ ಮೇಲೆ ಗೊತ್ತಾಯ್ತು ಇಲ್ಲಿ ಎಂತಕ್ಕೆ ಇಷ್ಟಪ್ಪ ಜನ ಬತ್ರ ಅಂತ ಹೇಳಿ. ಸೊ ಹಾಗೆ ಇಲ್ಲಿ ನಾನ್ ವೆಜ್ ಮಾತ್ರ ಅಲ್ಲ, ವೆಜ್ ಕೂಡ ಇತ್ತು. ಹಾಗೆ ಎಲ್ಲ ಥರದ ಜ್ಯೂಸಸ್ ಕೂಡ ಅವೈಲೇಬಲ್ ಇತ್ತು. ಅಷ್ಟು ಮಾತ್ರ ಅನ್ಕಂಡ್ರ. ಇನ್ನು ಇಲ್ಲಿ ಸ್ಟೇ ಆಗೋರಿಗೆ AC double bedroom neat and hygienic ಆಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನು ಇವ್ರ ಹೋಟೆಲ್ ಅಲ್ಲಿ 40+ ಕ್ಯಾಬಿನ್ಸ್ ಇದೆ. ಹಾಗೆ ಎನಿ ಟೈಮ್ ನೀವು ಬಂದ್ರೆ 50 to 100 members at a time ಇಲ್ಲಿ ಕೂತು ಊಟ ಮಾಡಬಹುದು.
ರತ್ನಾಕರ್.
ಪೂಜಾರಿ ಅವರು 2008ರಲ್ಲಿ ಕ್ಯಾಟ್ರಿಂಗ್ ಸ್ಟಾರ್ಟ್ ಮಾಡಿದ್ರು. ಅದಾದ ನಂತರ ಪ್ರವಾಸಿ ಹೋಟೆಲ್ ಸ್ಟಾರ್ಟ್ ಆಗಿ 15 ವರ್ಷ ಕಳೀತು. ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಸ್ವಾತಿ ಸಾಗರ್ ಅಂತ ಹೋಟೆಲ್ ಮಾಡಿದ್ದಾರೆ. ಅಲ್ಲಿ ಸೂಪರ್ ಆಗಿರುವಂತಹ ಬಾಳೆಯಲ್ಲಿ ಫಿಶ್ ಊಟ ಸಿಗುತ್ತೆ. ನಾವು ಮೀನು ಬೇಕಂತ ಹೇಳಿದ್ರೆ ಫ್ರೆಶ್ ಆಗಿ ಅಲ್ಲೇ ಫ್ರೈ ಮಾಡಿ ಕೊಡ್ತಾರೆ, ಯಾವುದನ್ನು ಆಲ್ರೆಡಿ ಫ್ರೈ ಮಾಡಿ ಇಡಲ್ಲ. ಇನ್ನು ಇಲ್ಲಿ ಬರುವಂತಹ ಕಸ್ಟಮರ್ ರಿವ್ಯೂ ಹೇಗಿದೆ ಅಂತ ನೀವೇ ನೋಡಿ.
ಹೋಟ್ಲು ಸುಮಾರು ನಾವು ಇವ್ರು ಮಾಡ್ದಲ್ಲಿಂದ 15 ವರ್ಷದಿಂದ ಬರ್ತಾ ಇತ್ತು. ಒಳ್ಳೆ ಫುಡ್ಡು. ಇಲ್ಲಿ ಸಿಗುವಂಥ ಫುಡ್ ನನ್ನ Kundapura ದಲ್ಲಿ ಕೆಲವು ಹೋಟ್ಲಲ್ಲಿ ಇಲ್ಲ ಅಷ್ಟು ರೀಸನೇಬಲ್, ಒಳ್ಳೆ ಫ್ರೆಶ್ ಮೀನು ಕೊಡ್ತಾರೆ. ಪ್ರವಾಸಿ ಹೋಟ್ಲ್ ಅಂದರೆ ಒಂದು ಮನೆ ಮನೆ ಇದ್ದಾಗೆ, ನಮಗೆ ಮನೆ ಊಟ ಕೊಟ್ಟಾಗೆ.
ಕೇಳಿದ್ರಲ್ಲ, ಹಾಗಾದ್ರೆ ಇಂಥ ಸೂಪರ್ ಡೂಪರ್ ಹೋಟೆಲ್ನ ಯಾಕೆ ಮಿಸ್ ಮಾಡ್ಕೋತೀರಾ? ನೀವೇನಾದ್ರೂ ಮುರುಡೇಶ್ವರ, ಗೋವಾ, ದಾಂಡೇಲಿ ಆಚೆ ಸೈಡ್ ಹೋಗೋರಿದ್ರೆ ಇಲ್ಲಂತೂ ಫುಡ್ ಖಂಡಿತವಾಗಿ ಟ್ರೈ ಮಾಡಲೇಬೇಕು. ಹಾಗಾದ್ರೆ ಯಾಕೆ ತಡ? ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನನ್ನ ಚಾನಲ್ನ ತಪ್ಪದೆ ಫಾಲೋ ಮಾಡಿ. Thank.